ಆತ್ಮೀಯ ಸ್ನೇಹಿತರೆ, Kannada Success Academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ 5ನೇ ತರಗತಿ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಪಾಠ 4 ಸುಳ್ಳು ಹೇಳಬಾರದು ಎಂಬ ಅಧ್ಯಾಯದ ಸಂಪೂರ್ಣ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೋಡೋಣ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಹಾಗೆಯೇ ನಮ್ಮ ಈ ಪ್ರಯತ್ನ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಅಭ್ಯಾಸದ ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪುತಲಿಬಾಯಿಯವರು ಗಾಂಧೀಜಿಯವರನ್ನು ಏನೆಂದು ಕರೆಯುತ್ತಿದ್ದರು? ಪುತಲಿಬಾಯಿಯವರು ಗಾಂಧೀಜಿಯವರನ್ನು ಪ್ರೀತಿಯಿಂದ ಮೋನು ಪಾಪು ಎಂದು ಕರೆಯುತ್ತಿದ್ದರು. ಗಾಂಧೀಜಿಯವರ ಜೀವನ ಚರಿತ್ರೆಗೆ ಸಂಬಂಧಪಟ್ಟಂತಹ ಅಧ್ಯಾಯ ಇದು. ಪುತಲಿಬಾಯಿಯವರ ವ್ರತದ ನಿಯಮವೇನು? ಪುತಲಿಬಾಯಿಯವರ ವ್ರತದ ನಿಯಮ ಸೂರ್ಯೋದಯವನ್ನು ನೋಡಿ ಊಟ ಮಾಡಬೇಕೆಂಬುದು. ಮೂರನೇ ಪ್ರಶ್ನೆ, ಮೋನು ಪಾಪು ಏನೆಂದು ಆಸೆ ಪಡುತ್ತಿದ್ದನು? ವ್ರತದ ದಿನಗಳಲ್ಲಿ ತನ್ನ ಅಮ್ಮ ಬೇಗನೆ ಊಟ ಮಾಡಬೇಕೆಂದು ಆಸೆ ಪಡುತ್ತಿದ್ದನು. ಮಕ್ಕಳಿಬ್ಬರಿಗೂ ಏಕೆ ನಾಚಿಕೆ ಉಂಟಾಯಿತು? ಇಂತಹ ಒಳ್ಳೆ ಅಮ್ಮನಿಗೆ ಸುಳ್ಳು ಹೇಳಿದವಲ್ಲ ಎಂದು ನಾಚಿಕೆ ಉಂಟಾಯಿತು. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪುತಲಿಬಾಯಿಯವರು ಚಾತುರ್ಮಾಸದಲ್ಲಿ ಯಾವ ರೀತಿ ಉಪವಾಸ ವ್ರತವನ್ನು ಆಚರಿಸುತ್ತಿದ್ದರು ವಿವರಿಸಿ ಅಂತ ಕೇಳಿದ್ದಾರೆ. ಪುತಲಿಬಾಯಿಯವರು ಚಾತುರ್ಮಾಸದಲ್ಲಿ ಇಡೀ ದಿನ ಉಪವಾಸ ಮಾಡುತ್ತಿದ್ದರು. ಮಾರನೇ ದಿನ ಸೂರ್ಯೋದಯವನ್ನು ಅಂದರೆ ಸೂರ್ಯನನ್ನು ನೋಡಿ ನಮಸ್ಕರಿಸಿ ಊಟ ಮಾಡುತ್ತಿದ್ದರು. ಸೂರ್ಯ ಕಾಣದೆ ಹೋದರೆ ಅಂದೂ ಉಪವಾಸ ಮುಂದುವರಿಯುತ್ತಿತ್ತು. ಈ ವ್ರತವನ್ನು ಅತ್ಯಂತ ನಿಷ್ಠೆಯಿಂದ ಪುತಲಿಬಾಯಿಯವರು ಮಾಡುತ್ತಿದ್ದರು. ಮೋನು ಪಾಪು ಮತ್ತು ಲಲಿತಾ ಅಮ್ಮನಿಗೆ ಹೇಳಿದ ಸುಳ್ಳು ಹೇಳಲು ಕಾರಣವೇನು? ಒಮ್ಮೆ ಮೋನುವಿಗೆ 5 ವರ್ಷ ತುಂಬಿದ ಅವನ ಹುಟ್ಟಿದ ದಿನ ಚಾತುರ್ಮಾಸದ ವ್ರತದ ದಿನ ಎರಡೂ ದಿನಗಳಿಂದ ಅವರ ಅಮ್ಮನಿಗೆ ಜ್ವರ ಬರುತ್ತಿದ್ದು, ಹಿಂದಿನ ರಾತ್ರಿ ವೈದ್ಯರು ಕಷಾಯ ಕುಡಿಸಿ ಮಾರನೆಯ ದಿನ ಸ್ವಲ್ಪವಾದರೂ ಊಟ ಮಾಡಲೇಬೇಕೆಂದು ಹೇಳಿದ್ದರು. ಆದರೆ ಅವರ ಅಮ್ಮ ಸೂರ್ಯನನ್ನು ನೋಡದೆ ಊಟ ಮಾಡುತ್ತಿರಲಿಲ್ಲ. ಅವರ ಅಮ್ಮ ಊಟ ಮಾಡದೆ ಕಷ್ಟಪಡುವುದನ್ನು ನೋಡಲಾರದೆ ಸುಳ್ಳು ಹೇಳಿದರು. ಮಕ್ಕಳಿಗೆ ಬುದ್ಧಿ ಕಲಿಸಲು ಅಮ್ಮ ಮಾಡಿದ ಉಪಾಯವೇನು? ಮಕ್ಕಳು ಸುಳ್ಳು ಹೇಳಿದ್ದು ತಪ್ಪು ಎಂದು ತಿಳಿದ ಅವರ ತಾಯಿ ಅತ್ಯಂತ ದುಃಖದಿಂದ ಮಕ್ಕಳಿಗೆ ನೋಡಿ, ಮಕ್ಕಳೇ, ನೀವು ಸೂರ್ಯನನ್ನು ನೋಡಿದ್ದು ನಿಜವಾದರೆ ನಿಮ್ಮ ಬಲಗೈಯಿಂದ, ನೋಡಿಲ್ಲವಾದರೆ ಎಡಗೈಯಿಂದ ನನ್ನ ಕೈಯನ್ನು ಮುಟ್ಟಿ, ನಾನು ಕಣ್ಣು ಮುಚ್ಚಿಕೊಂಡಿರುತ್ತೇನೆ. ನನಗೆ ನೀವು ಯಾವ ಕೈಯಿಂದ ಮುಟ್ಟಿದರೂ ಗೊತ್ತಾಗುವುದಿಲ್ಲ. ಆದರೆ ನನ್ನ ಒಳ್ಳೆಯ ಮಕ್ಕಳು ಸುಳ್ಳು ಹೇಳುವುದಿಲ್ಲ ಎಂಬ ನಂಬಿಕೆಯಿಂದ ಎಂದು ಕಣ್ಮುಚ್ಚಿ ಕುಳಿತರು. ಮಕ್ಕಳು ತಾಯಿಯ ಕೈಯನ್ನು ಮುಟ್ಟಲೇ ಇಲ್ಲ. ಇಂತಹ ಒಳ್ಳೆಯ ಅಮ್ಮನಿಗೆ ತಾವು ಸುಳ್ಳು ಹೇಳಿದವಲ್ಲ ಎಂದು ಪಶ್ಚಾತ್ತಾಪ ಪಟ್ಟರು. ನಂತರ ಅಮ್ಮ, ಮಕ್ಕಳೇ, ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬೇಡಿ ಎಂದಾಗ ಹಾಗೆಯೇ ಆಗಲೆಂದು ಶಪಥ ಮಾಡಿದರು. ಈ ರೀತಿ ಅಮ್ಮ ತಮ್ಮ ಉಪಾಯದಿಂದ ಮಕ್ಕಳಿಗೆ ಒಳ್ಳೆ ಬುದ್ಧಿಯನ್ನು ಕಲಿಸಿದರು. ಹೊಂದಿಸಿ ಬರೆಯಿರಿ. ಚಾತುರ್ಮಾಸ, ಪೂರ್ವ ದಿಕ್ಕಿನಲ್ಲಿ, ಶಪಥ, ಎಷ್ಟೇ ಕಷ್ಟ ಬಂದರೂ ಕೈ ಮುಟ್ಟಲು. ಈ ಕಡೆ ಬಿ ಪಟ್ಟಿಯಲ್ಲಿ ಹೊಂದಾಣಿಕೆಯನ್ನು ನೋಡಿದಾಗ ಚಾತುರ್ಮಾಸ ಉಪವಾಸ ವ್ರತ, ಪೂರ್ವ ದಿಕ್ಕಿನಲ್ಲಿ ಸೂರ್ಯನ ಉದಯ, ಶಪಥ ಸುಳ್ಳು ಹೇಳಬಾರದು, ಎಷ್ಟೇ ಕಷ್ಟ ನಾಚಿಕೆ ಉಂಟಾಯಿತು, ಎಷ್ಟೇ ಕಷ್ಟ ಬಂದರೂ ಸುಳ್ಳು ಹೇಳಬಾರದು. ಹಾಗೆಯೇ ಮೂರನೆಯದಕ್ಕೆ ಶಪಥ ಅಂದರೆ ಪ್ರತಿಜ್ಞೆ, ಐದನೆಯದಕ್ಕೆ ಕೈ ಮುಟ್ಟಲು ಅನ್ನೋದಕ್ಕೆ ನಾಚಿಕೆ ಉಂಟಾಯಿತು. ಇನ್ನು ಆವರಣದಲ್ಲಿ ಕೊಟ್ಟಿರುವಂತಹ ಪದಗಳಲ್ಲಿ ಸೂಕ್ತವಾದದನ್ನು ಆರಿಸಿ ಬಿಟ್ಟ ಸ್ಥಳ ಭರ್ತಿ ಮಾಡಿರಿ. ಅಮ್ಮ ಹಸಿವಿನಿಂದ ಇರುವುದನ್ನು ಮೋನು ಪಾಪುವಿಗೆ ಡ್ಯಾಶ್ ಅನ್ನು ಉಂಟು ಮಾಡಿತ್ತು, ಬೇಸರವನ್ನು ಉಂಟು ಮಾಡುತ್ತಿತ್ತು. ಸೂರ್ಯ ಉದಯಿಸುವುದು ಕಾಣಬೇಕಾದರೆ ಆಕಾಶಕ್ಕೆ ಪರದೆ ಕಟ್ಟಿರುವ ಡ್ಯಾಶ್ ಮೋಡಗಳು ಕರಗಬೇಕು, ಕಪ್ಪು ಮೋಡಗಳು ಕರಗಬೇಕು. ನೀವಿಬ್ಬರೂ ಉದಯಿಸುತ್ತಿರುವ ಡ್ಯಾಶ್ನನ್ನು ಕಂಡದ್ದು ನಿಜವೇ ಎಂದು ಪ್ರಶ್ನಿಸಿದರು ಸೂರ್ಯನನ್ನು. ಇಬ್ಬರೂ ಮಕ್ಕಳು ಸುಳ್ಳು ಹೇಳಿದ್ದರಿಂದ ಅಮ್ಮನ ಡ್ಯಾಶ್ ಭಯವಾಯಿತು, ಕೈ ಮುಟ್ಟಲು ಭಯವಾಯಿತು. ಇನ್ನು ವ್ಯಾಕರಣ ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ಬಂದರೆ ಈ ಒಂದು ಅಧ್ಯಾಯದಲ್ಲಿ ನಾಮಪದಗಳು ಮತ್ತು ಅವುಗಳ ವಿಧವನ್ನು ಮಕ್ಕಳು ಅರ್ಥ ಮಾಡಿಕೊಳ್ತಾರೆ. ಹಾಗಾಗಿ ಮೊದಲನೇ ಪ್ರಶ್ನೆ ಇದೆ, ನಾಮಪದ ಎಂದರೇನು? ಉದಾಹರಣೆ ಕೊಡಿರಿ. ನಾಮಪದ ಎಂದರೆ ವ್ಯಕ್ತಿ, ವಸ್ತು, ಸ್ಥಳ ಅಥವಾ ಪ್ರಾಣಿಗಳ ಹೆಸರುಗಳನ್ನು ಸೂಚಿಸುವ ಪದಗಳಿಗೆ ನಾಮಪದಗಳು ಎನ್ನುವರು. ಉದಾಹರಣೆ ರಾಮ, ಪುಸ್ತಕ, ಬೆಂಗಳೂರು, ಆನೆ ಇವೆಲ್ಲವೂ ಕೂಡ ನಾಮಪದಗಳಿಗೆ ಉದಾಹರಣೆಯಾಗಿವೆ. ಎರಡನೇ ಪ್ರಶ್ನೆ, ನಾಮಪದಗಳಲ್ಲಿ ಮೂರು ವಿಧ, ಅವು ಅಂಕಿತನಾಮ, ರೂಢನಾಮ, ಅನ್ವರ್ಥನಾಮ. ಇನ್ನು ಅಂಕಿತನಾಮ, ರೂಢನಾಮ, ಅನ್ವರ್ಥನಾಮ ಇವುಗಳಿಗೆ ಸರಿಹೊಂದಾಣಿಕೆಯನ್ನು ಮಾಡಿರಿ ಅಂತ ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ಅಂಕಿತನಾಮ ಎಂದರೆ ಒಂದಕ್ಕೆ ಮೂರು, ಅಂದರೆ ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡಂತ ಹೆಸರು. ರೂಢನಾಮ ರೂಢಿಯಿಂದ ಬಂದ ಪದಗಳು ಅಥವಾ ಹೆಸರುಗಳು. ಅನ್ವರ್ಥನಾಮ ಗುಣ ಸ್ವಭಾವಾದಿ ವಿಶೇಷವಾದ ಅರ್ಥಕ್ಕೆ ಅನುಗುಣವಾಗಿ ಬಂದಂತಹ ಹೆಸರುಗಳನ್ನು ಅನ್ವರ್ಥನಾಮಗಳು ಎಂದು ಕರೆಯುತ್ತಾರೆ. ಕೊಟ್ಟಿರುವ ಪದಗಳನ್ನು ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮಗಳಾಗಿ ವಿಂಗಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದಿಷ್ಟು ನಾಮಪದಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಮೂರು ಗುಂಪುಗಳಾಗಿ ವಿಂಗಡಣೆ ಮಾಡಬೇಕು. ರೂಢನಾಮಕ್ಕೆ ಉದಾಹರಣೆಯನ್ನು ನೋಡೋದಾದರೆ ತಾಯಿ, ಶಾಲೆ, ಆನೆ, ಮಗು, ಪುಸ್ತಕ ರೂಢಿಯಿಂದ ಬಂದಂತಹ ಹೆಸರುಗಳು. ಹಾಗೆಯೇ ಅಂಕಿತನಾಮಕ್ಕೆ ಬಂದಾಗ ಮೋನು, ಲಲಿತಾ, ಗಾಂಧೀಜಿ, ಪ್ರವೀಣ, ಹಸಿನ.
ಅನ್ವರ್ಥನಾಮಕ್ಕೆ ಬಂದಾಗ ವ್ಯಾಪಾರಿ, ನೇಕಾರ, ಕಾವಲುಗಾರ, ಕುರುಡ, ನ್ಯಾಯಾಧೀಶ. ಮೊದಲು ನಾಮಪದಗಳ ಅರ್ಥ ಹಾಗೆಯೇ ವಿಧಗಳ ಅರ್ಥ ಸರಿಯಾಗಿ ಸ್ಪಷ್ಟವಾಗಿ ಅರ್ಥವಾಗಿದ್ದೇ ಆದರೆ ಅವುಗಳನ್ನು ಗುರುತಿಸುವಂತಹ ಪ್ರಕ್ರಿಯೆಯಲ್ಲಿ ಮಕ್ಕಳು ಚೆನ್ನಾಗಿ ಕರಗತರಾದರೆ ಅವುಗಳ ವಿಂಗಡಣೆಯನ್ನು ಸಮೇತ ಸರಿಯಾದ ರೂಪದಲ್ಲಿ ಮಾಡ್ತಾರೆ.